ನಡೆಗೆ Congress ನ ನಾಯಕರು ಗಂಭೀರವಾದ ಆರೋಪವನ್ನ ಮಾಡ್ತಾ ಇರುವಂತದ್ದು, ಕೆಂಡ ಕಾರ್ತಾ ಇದ್ದಾರೆ. ಮತ್ತೊಂದು ಕಡೆ BJP ಯ ನಾಯಕರು ಕೇಂದ್ರ ಸರ್ಕಾರದ ನಡೆಯನ್ನ ಡಿಫೆಂಡ್ ಮಾಡ್ಕೋತಾ ಇದ್ದಾರೆ, ಸಮರ್ಥನೆ ಮಾಡ್ಕೋತಾ ಇದ್ದಾರೆ. ಹಾಗಾದ್ರೆ ಈಗ ರಾಜ್ಯ ರಾಜಕಾರಣದಲ್ಲಿ ಕಾಂಗ್ರೆಸ್ ವರ್ಸಸ್ BJP ಯ ನಡುವೆ ಟ್ಯಾಬ್ಲೋ ಫೈಟ್ ಶುರುವಾಯ್ತಾ ಅನ್ನುವ ಪ್ರಶ್ನೆ. ಒಂದು ಕಡೆ ರಾಜ್ಯದ ಕಾಂಗ್ರೆಸ್ ನಾಯಕರು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ನಡೆಯನ್ನ ಖಂಡಿಸಿ ವಾಗ್ದಾಳಿಯನ್ನ ನಡೆಸ್ತಾ ಇದೆ, ಆರೋಪವನ್ನ ಮಾಡ್ತಾ ಇದೆ. ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರ ಆರೋಪಕ್ಕೆ BJP ಕೂಡ ತಿರುಗೇಟನ್ನ ಕೊಡ್ತಾ ಇರುವಂತದ್ದು, ಕೇಂದ್ರ ಸರ್ಕಾರದ ನಡೆಯನ್ನ ಡಿಫೆಂಡ್ ಮಾಡ್ಕೋತಾ ಇರುವಂತದ್ದು. ಕಾರಣ ಏನಂದ್ರೆ ಈ ಬಾರಿಯ 75ನೇ ಗಣರಾಜ್ಯೋತ್ಸವಕ್ಕೆ ಪಥಸಂಚಲನದಲ್ಲಿ Karnataka ದ ಸ್ತಬ್ಧ ಚಿತ್ರ ಇರೋದಿಲ್ವಂತೆ. Karnataka ದ ಸ್ತಬ್ಧ ಚಿತ್ರಗಳಿಗೆ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿಲ್ಲ. ಅಂದ್ರೆ ಈ ಬಾರಿ ಗಣರಾಜ್ಯೋತ್ಸವದ ಪಥಸಂಚಲನದಲ್ಲಿ ಕರುನಾಡಿನ ಸ್ತಬ್ಧ ಚಿತ್ರಗಳು ಇರೋದಿಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ ಒಂದೆರಡು ಪ್ರಸ್ತಾಪ ಮಾಡಿತ್ತು, ಈ ಬಾರಿಯ Karnataka ದಿಂದ ಸ್ತಬ್ಧ ಚಿತ್ರಗಳನ್ನ ಯಾವುದೆಲ್ಲ ಕಳಿಸಬೇಕು ಅಂತ. ಆ ಪೈಕಿ ರಾಜ್ಯ ಸರ್ಕಾರ ಪ್ರಸ್ತಾವನೆ ಸಲ್ಲಿಸಿದಂತ ವಿಷಯಗಳಿಗೆ ಕೇಂದ್ರ ಸರ್ಕಾರ ಬೇಡ ಅಂತ ಹೇಳಿರುವಂಥದ್ದು. ಇದನ್ನ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದೆ, ಆರೋಪವನ್ನ ಮಾಡ್ತಾ ಇರುವಂತದ್ದು. ಮಲತಾಯಿಯ ಧೋರಣೆಯನ್ನ ಅನುಸರಣೆ ಮಾಡ್ತಾ ಇದೆ ಕೇಂದ್ರ ಸರ್ಕಾರ ಅಂತ. ಆದ್ರೆ ಇದಕ್ಕೆ BJP ಕೂಡ ತಿರುಗೇಟನ್ನ ಕೊಡ್ತಾ ಇದೆ. ಕಾಂಗ್ರೆಸ್ ನಾಯಕರ ಆರೋಪಕ್ಕೆ BJP ಗರು ತಿರುಗೇಟನ್ನ ಕೊಟ್ಟಿರುವಂತದ್ದು. Congress ನ ಆರೋಪಕ್ಕೆ BJP ವ್ಯಂಗ್ಯವಾಡಿದೆ. ರಾಜ್ಯ ಸರ್ಕಾರಕ್ಕೆ ಈ ನಾಡಿನ ನೆಲ ಜಲದ ಬಗ್ಗೆ ಕಾಳಜಿ ಇಲ್ಲ. ಹೆಬ್ಬಾಳ್ಕರ್ ಬೆಳಗಾವಿ ಹೇಳಿಕೆಗೆ ಮೊದಲು ಉತ್ತರ ಕೊಡ್ಲಿ, ಆಮೇಲೆ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಲಿ. ರಾಜ್ಯದ ಟ್ಯಾಬ್ಲೋ ವಿಚಾರದಲ್ಲಿ ಕೇಂದ್ರಕ್ಕೆ ಯಾವುದೇ ರೀತಿಯ ದುರುದ್ದೇಶ ಇರಲಿಲ್ಲ, ಇಲ್ಲ ಕೂಡ. Karnataka, ಗೋವಾ ಸೇರಿ ಕೆಲವು ರಾಜ್ಯಗಳಿಗೆ ಅವಕಾಶ ಸಿಕ್ಕಿಲ್ಲ. ಇದನ್ನ ರಾಜಕಾರಣಕ್ಕೆ ಬಳಸ್ಕೋಬಾರದು ಅಂತ ಹೇಳಿ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿರುವಂಥದ್ದು. ರಾಜ್ಯ ಸರ್ಕಾರಕ್ಕೆ ಈ ನಾಡಿನ ನೆಲ ಜಲದ ಬಗ್ಗೆ ಕಾಳಜಿ ಇಲ್ಲ. ಒಂದು ಕಡೆ ಬರ ಆವರಿಸಿದೆ, ಸಿಎಂ ಸಿದ್ದರಾಮಯ್ಯನವರು ಮಾತ್ರ ಮೊಸಳೆ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ರಾಜ್ಯ ಸರ್ಕಾರ ರಾಜಕಾರಣ ಮಾಡೋದು ಸರಿಯಲ್ಲ ಟ್ಯಾಬ್ಲೋ ವಿಚಾರದಲ್ಲಿ ಕೂಡ ಅಂತ ಹೇಳಿ BY Vijayendra ಅವರು ವಾಗ್ದಾಳಿಯನ್ನ ನಡೆಸಿರುವಂತದ್ದು.
ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಬಿವೈ ವಿಜಯೇಂದ್ರ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂತ BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ರಾಜ್ಯ ಸರ್ಕಾರದ ಆರೋಪಕ್ಕೆ ತಿರುಗೇಟನ್ನ ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಮುಖಂಡರಿಗೆ ರಾಜ್ಯದ ಬಗ್ಗೆ, ಈ ನಾಡಿನ ಜಲ ನೆಲ ಸಂಪತ್ತಿನ ಬಗ್ಗೆ ನಿಜವಾಗ್ಲೂ ಕೂಡ ಕಾಳಜಿ ಇದ್ರೆ, ಮೊದಲನೇದಾಗಿ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇನು ಹೇಳಿಕೆಯನ್ನು ನೀಡಿದ್ದಾರೆ ಬೆಳಗಾಂ ವಿಚಾರದಲ್ಲಿ, ಅದ್ರ ಬಗ್ಗೆ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಅವರ ಅಭಿಪ್ರಾಯನ ತಿಳಿಸ್ಲಿ. ಈ ನಾಡಿನ ನೆಲ ಜಲದ ಬಗ್ಗೆ ಅವ್ರು ನಿಜವಾಗ್ಲೂ ಕೂಡ ಕಾಳಜಿ ಇದ್ರೆ ಕಾವೇರಿ ವಿಚಾರದಲ್ಲಿ ಏನು ಕಳೆದ 6 ತಿಂಗಳಿಂದ ನೀರು ಹರಿಸ್ತಕ್ಕಂಥ ಕೆಲಸ ಮಾಡ್ತಾರೆ, ಅದ್ರ ಬಗ್ಗೆ ಒಂದು ದಿಟ್ಟ ನಿರ್ಧಾರವನ್ನ ತೆಗೆದುಕೊಳ್ಳಿ. ಇನ್ನು ಟ್ಯಾಬ್ಲಾಯ್ಡ್ ವಿಚಾರದಲ್ಲಿ Karnataka ರಾಜ್ಯಕ್ಕೆ 14 ವರ್ಷಗಳಿಂದ ನಿರಂತರವಾಗಿ ಅವಕಾಶ ಸಿಕ್ಕಿದೆ. ಈಗ ಕೊಡೋದಿಲ್ಲ ಅಂತೇಳಿ ಕೇಂದ್ರ ಸರ್ಕಾರನ ಹೇಳಿಲ್ಲ. ಕಳೆದ ವರ್ಷನೂ ಕೂಡ Karnataka ಕ್ಕೆ ಅವಕಾಶ ಸಿಕ್ಕಿಲ್ಲ ಅಂತ ಹೇಳಿದಾಗ ರಾಜ್ಯದಿಂದ ನಮ್ಮೆಲ್ಲ ಹಿರಿಯರು ಪ್ರಯತ್ನ ಮಾಡಿ ಅದಕ್ಕೆ ಅವಕಾಶ ಸಿಕ್ತು. ಆದ್ರೆ ಈ ಬಾರಿ ಕೇವಲ Karnataka ರಾಜ್ಯ ಅಷ್ಟೇ ಅಲ್ಲ, Karnataka, ಗೋವಾ, 4-5 ರಾಜ್ಯಗಳಿಗೆ ಅವಕಾಶ ಸಿಕ್ಕಿಲ್ಲ. ಬೇರೆ ರಾಜ್ಯಗಳಿಗೂ ಕೂಡ ಅವಕಾಶ ಕೊಡಬೇಕು ಅನ್ನೋ ಉದ್ದೇಶ ಅಷ್ಟೇನೆ, Karnataka ಕ್ಕೂ ಅವಕಾಶ ಕೊಡಬಾರ್ದು ಅನ್ನೋ ದುರುದ್ದೇಶ ಇದರಲ್ಲಿ ಇಲ್ಲ. ಮತ್ತೆ ಯಾರಿಗ ಅವಕಾಶ ಸಿಕ್ಕಿಲ್ಲ Karnataka ನೂ ಸೇರಿ ಎಕ್ಸಿಬಿಷನ್ ಅಲ್ಲಿ ಅವರಿಗೆ ಇಡೋದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳೋದು ಬಿಟ್ಟು ಈ ನಾಡಿನ ಬಗ್ಗೆ ಮೊಸಳೆ ಕಣ್ಣೀರನ್ನು ಹಾಕ್ತಕ್ಕಂಥ ರಾಜ್ಯ ಸರ್ಕಾರ ಇವತ್ತು ಕನ್ನಡ ಹೋರಾಟಗಾರರ ನಾರಾಯಣಗೌಡರ ವಿಚಾರದಲ್ಲಿ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ರಾಜ್ಯದ ಜನ ಕೂಡ ಗಮನಿಸ್ತಾ ಇದ್ದಾರೆ. ನಿನ್ನೆ ದಿನ ಒಂದು ಕೇಸಲ್ಲಿ ಬಿಡುಗಡೆ ಆದ್ರೆ ಮತ್ತೊಂದು ಕೇಸಲ್ಲಿ ಒಳಗಡೆ ಆಗ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ, ಒಂದು ಪಿತೂರಿ ಕೂಡ ನಡೆಸ್ತಾ ಇದೆ. ಹಾಗಾಗಿ ಮೊಸಳೆ ಕಣ್ಣೀರನ್ನ ಹಾಕ್ತಕ್ಕಂಥ ಕೆಲಸವನ್ನ ಬಿಟ್ಟು ಪ್ರಾಮಾಣಿಕವಾಗಿ ರಾಜ್ಯದ ಪರವಾಗಿ ಎಲ್ಲಾ ವಿಚಾರದಲ್ಲೂ ನಿಲ್ಲಬೇಕು ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷ ಅನ್ನೋದು ನಮ್ಮ
ಸರ್ಕಾರದ ವಿರುದ್ಧ ಬಿವೈ ವಿಜಯೇಂದ್ರ ಅವರು ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ಅವರಿಗೆ ನಾಡಿನ ನೆಲ ಜಲದ ಬಗ್ಗೆ ಕಾಳಜಿ ಇಲ್ಲ. ಮೊದಲು ಅವರು ಹೆಬ್ಬಾಳ್ಕರ್ ಅವರ ಬೆಳಗಾವಿ ಹೇಳಿಕೆ ಇದೆಯಲ್ವಾ, ಅದ್ರ ಬಗ್ಗೆ ಒಂದಿಷ್ಟು ಉತ್ತರವನ್ನ ಕೊಡ್ಲಿ. ಕೇಂದ್ರ ಸರ್ಕಾರ ಯಾವುದೇ ರೀತಿಯ ಅನ್ಯಾಯವನ್ನ ಮಾಡ್ತಾ ಇಲ್ಲ, ಇದರಲ್ಲಿ ಯಾವುದೇ ರೀತಿಯ ದುರುದ್ದೇಶ ಇಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಬಿವೈ ವಿಜಯೇಂದ್ರ ಅವರು. ಆದ್ರೆ ಮತ್ತೊಂದು ವಿಚಾರವನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡಿದ್ರು. ಈ ಹಿಂದೆ BJP ಸರ್ಕಾರ ಇದ್ದಾಗಲೂ ಕೂಡ ಇದೇ ರೀತಿ ಆಗಿತ್ತು, ಆಗ ನಾವೆಲ್ಲ ಒತ್ತಡವನ್ನ ಹಾಕಿದ್ವಿ ಅಂತ.
ಕಳೆದ ವರ್ಷವೂ ಕೂಡ ನಾರಾಯಣಗುರು ಟ್ಯಾಬ್ಲೋ ನಿರಾಕರಣೆ ಆಗಿತ್ತು. ನಿರಾಕರಣೆ ಮಾಡಿದ್ದಕ್ಕೆ ಜನ ತಕ್ಕ ಫಲಿತಾಂಶ ಕೊಟ್ಟಿದ್ದಾರೆ. ಈ ವರ್ಷ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ಯಾಬ್ಲೋ ನಿರಾಕರಣೆ ಆಗಿದೆ. ಕನ್ನಡಿಗರಿಗೆ ಮಾಡಿದ ಅಪಮಾನ ಅಂತ ಕೆಎನ್ ರಾಜಣ್ಣ ವಾಗ್ದಾಳಿಯನ್ನ ನಡೆಸಿರುವಂತದ್ದು ಕೇಂದ್ರ ಸರ್ಕಾರದ ವಿರುದ್ಧ. ಮುಂದೆ ಗೋಡ್ಸೆ ಟ್ಯಾಬ್ಲೋಗೆ ಅವಕಾಶ ಕೊಟ್ಟರೂ ಅಚ್ಚರಿ ಇಲ್ಲ. ತುಮಕೂರಲ್ಲಿ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರು ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಒಂದು ಕಡೆ ಕೇಂದ್ರ ಸರ್ಕಾರದ ನಡೆಯನ್ನ BJP ಯ ನಾಯಕರು ಡಿಫೆಂಡ್ ಮಾಡ್ಕೋತಾ ಇದ್ದಾರೆ, ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರು BJP ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ.
ನಿರಾಕರಣೆ ಮಾಡಿದ್ರು, ಜನಗಳು ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟರು. ಇದು ನಿರಂತರವಾಗಿ ನಮ್ಮ ದಕ್ಷಿಣ ಭಾರತ, ಅದರಲ್ಲೂ ಕೂಡ Karnataka ಕ್ಕೆ ಮೊದಲಿಂದನೂ ಕೂಡ ರಾಷ್ಟ್ರೀಯ ಮಟ್ಟದ ಹಬ್ಬ ಹರಿದಿನಗಳಲ್ಲಿ ಮಾಡ್ತಕ್ಕಂಥ ಅನ್ಯಾಯ ಹಿಂದಿಂದನೂ ಮಾಡಿದ್ದಾರೆ. ಈ BJP ಸರ್ಕಾರದಲ್ಲಿ ಈಗಲೂ ಕೂಡ ನಿರಂತರವಾಗಿ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅವಮಾನ ಅಲ್ಲ, ಘೋರ ಅಪಮಾನ. ಅವಮಾನ ಅಂತ ಅಲ್ಲ, ಘೋರ ಅಪಮಾನ. ಕಳೆದ ವರ್ಷ ನಾರಾಯಣ್ ಗುರು ಸಮಾಜವನ್ನ ಶೋಷಣೆಯಿಂದ, ದಬ್ಬಾಳಿಕೆಯಿಂದ ಹೊರತರಬೇಕು ಅಂತಕ್ಕಂಥದ್ದು, ರಾತ್ರಿ ಶಾಲೆಗಳು ನಡೆಸಿ ವಿದ್ಯಾವಂತರು ಮಾಡಬೇಕು ಅಂತ ಹೇಳಿ ಒಂದು ತಳ ಸಮುದಾಯದಿಂದ ಬಂದಂಥ ಒಬ್ಬ ಸಾತ್ವಿಕ ಸಮಾಜ ಸುಧಾರಕರು, ಅವರ ಟ್ಯಾಬ್ಲೋನ ಕಳೆದ ಬಾರಿ ರೆಫ್ಯೂಸ್ ಮಾಡಿದ್ರು. ಕಳೆದ ವರ್ಷನೂ ಕೂಡ ನಾರಾಯಣ್ ಗುರು ಅವರ ಟ್ಯಾಬ್ಲೋನ ನಿರಾಕರಣೆ ಮಾಡಿದ್ರು, ಜನಗಳು ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟರು. ಇದು ನಿರಂತರವಾಗಿ ನಮ್ಮ ದಕ್ಷಿಣ ಭಾರತ, ಅದರಲ್ಲೂ ಕೂಡ Karnataka ಕ್ಕೆ ಮೊದಲಿಂದನೂ ಕೂಡ ರಾಷ್ಟ್ರೀಯ ಮಟ್ಟದ ಹಬ್ಬ ಹರಿದಿನಗಳಲ್ಲಿ ಮಾಡ್ತಕ್ಕಂಥ ಅನ್ಯಾಯ ಹಿಂದಿಂದನೂ ಮಾಡಿದ್ದಾರೆ. ಈ BJP ಸರ್ಕಾರದಲ್ಲಿ ಈಗಲೂ ಕೂಡ ನಿರಂತರವಾಗಿ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅವಮಾನ ಅಲ್ಲ, ಘೋರ ಅಪಮಾನ. ಅವಮಾನ ಅಂತ ಅಲ್ಲ, ಘೋರ ಅಪಮಾನ. ಕಳೆದ ವರ್ಷ ನಾರಾಯಣ್ ಗುರು ಸಮಾಜವನ್ನ ಶೋಷಣೆಯಿಂದ, ದಬ್ಬಾಳಿಕೆಯಿಂದ ಹೊರತರಬೇಕು ಅಂತಕ್ಕಂಥದ್ದು, ರಾತ್ರಿ ಶಾಲೆಗಳು ನಡೆಸಿ ವಿದ್ಯಾವಂತರು ಮಾಡಬೇಕು ಅಂತ ಹೇಳಿ ಒಂದು ತಳ ಸಮುದಾಯದಿಂದ ಬಂದಂಥ ಒಬ್ಬ ಸಾತ್ವಿಕ ಸಮಾಜ ಸುಧಾರಕರು, ಅವರ ಟ್ಯಾಬ್ಲೋನ ಕಳೆದ ಬಾರಿ ರೆಫ್ಯೂಸ್ ಮಾಡಿದ್ರು. ಕಳೆದ ವರ್ಷನೂ ಕೂಡ ನಾರಾಯಣ್ ಗುರು ಅವರ ಟ್ಯಾಬ್ಲೋನ.